ಅಹಲ್ಯೆ ಬ್ರಹ್ಮದೇವನ ಸೃಷ್ಟಿ, ಅತ್ಯಂತ ಸುಂದರವಾದ ಮತ್ತು ಜ್ಞಾನವಂತೆಯಾಗಿ ಪರಿಗಣಿಸಲ್ಪಟ್ಟವಳು. ಅಹಲ್ಯೆಯ ಸೌಂದರ್ಯಕ್ಕೆ ಮಾರುಹೋಗಿ ಹಲವು ದೇವತೆಗಳು ಅಹಲ್ಯೆಯನ್ನು ವಿವಾಹವಾಗ ಬಯಸಿದರು. ಆದರೆ ಬ್ರಹ್ಮದೇವರು ಸತ್ಪುರುಷನಾದ ಗೌತಮ ಮಹರ್ಷಿಗೆ ಅಹಲ್ಯೆಯನ್ನು ನೀಡಿ ವಿವಾಹ ಮಾಡಿದರು. ಅವರ ವಿವಾಹವು ದೇವತೆಗಳ ಸಮ್ಮುಖದಲ್ಲಿ ನೆರವೇರಿತು. ವಿವಾಹದ ನಂತರ ಅವರಿಬ್ಬರು ಹಿಮಾಲಯದ ಅರಣ್ಯದಲ್ಲಿ ಗೃಹಸ್ಥಾಶ್ರಮದಲ್ಲಿ ನೆಲೆಸಿದರು. ಅವರು ನೆಮ್ಮದಿಯಾಗಿ ಜೀವನವನ್ನು ನಡೆಸುತ್ತಿದ್ದರು. ಅವರಿಬ್ಬರ ಸಂಬಂಧವು ಪರಸ್ಪರ ಗೌರವ, ಪ್ರೀತಿ ಮತ್ತು ಸಮರ್ಪಣೆಯಿಂದ ಕೂಡಿತ್ತು. ಅಹಲ್ಯೆ ತನ್ನ ಪತಿಗೆ ಸಂಪೂರ್ಣ ಸಮರ್ಪಿತಳಾಗಿದ್ದಳು. ಅವಳಿಗೆ ಗೌತಮನು ಮಾರ್ಗದರ್ಶಕ, ಗುರು ಎಲ್ಲವೂ ಆಗಿದ್ದರು. ಹೀಗಿರುವಾಗ ಇಂದ್ರನು ಅಹಲ್ಯೆಯ ಅತಿ ಅದ್ಭುತ ಸೌಂದರ್ಯವನ್ನು ನೋಡಿ ಮೋಹಗೊಂಡನು. ಅವನು ಗೌತಮರು ಆಶ್ರಮದಲ್ಲಿ ಇಲ್ಲದ ಸಮಯದಲ್ಲಿ ಬಂದು ಗೌತಮರ ರೂಪವನ್ನು ಧರಿಸಿ ಅಹಲ್ಯೆಯನ್ನು ಮೋಸಗೊಳಿಸಿದರು. ಅಹಲ್ಯೆ ಈ ಮೋಸವನ್ನು ತಕ್ಷಣವೇ ತಿಳಿದರೂ ಮೌನವಾಗಿ ಉಳಿದಳು ಎಂದು ಕೆಲವು ಕಡೆ ಹೇಳಲಾಗುತ್ತದೆ. ಇದು ಅಹಲ್ಯೆಯ ದುರ್ಬಲ ಮನಸ್ಸನ್ನು ಸೂಚಿಸುತ್ತದೆ. ನಿಜ ಸಂಗತಿ ತಿಳಿದಾಗ ಗೌತಮ ಮಹರ್ಷಿಗಳು ಬಹಳ ಕ್ರೋಧಗೊಂಡರು. ಅವರು ಕೋಪದಿಂದ ಅಹಲ್ಯೆಗೆ ನೀನು ಕಲ್ಲಾಗು ಎಂದು ಶಾಪವನ್ನಿತ್ತರು. ಇಂದ್ರದೇವನಿಗೆ ನಿನ್ನ ಮೈಮೇಲೆ ಹೆಣ್ಣು ಮಕ್ಕಳ ಸಾವಿರ ಯೋನಿಗಳು ಮೂಡಲಿ ಎಂದು ಶಾಪವನ್ನಿತ್ತರು. ತಕ್ಷಣವೇ ಅಹಲ್ಯೆ ಅವರ ಆಶ್ರಮದ ಬಳಿಯಲ್ಲಿಯೇ ಕಲ್ಲಾದಳು. ಮತ್ತು ಇಂದ್ರದೇವನು ತನ್ನ ಶಾಪದಿಂದ ತುಂಬ ಲಜ್ಜೆಗೊಂಡನು. ಮತ್ತು ಅವನು ದೇವಲೋಕಕ್ಕೆ ತೆರಳಿ ದೇವತೆಗಳ ಬಳಿ ತಲೆಬಾಗಿ ಇದಕ್ಕೆ ಪರಿಹಾರ ಸೂಚಿಸುವಂತೆ ಕೇಳಿಕೊಂಡನು. ದೇವತೆಗಳೆಲ್ಲ ಗೌತಮ ಮಹರ್ಷಿಗಳ ಬಳಿ ಭಿನ್ನ ಭಿನ್ನವಾಗಿ ಕೋಪವನ್ನು ಕಡಿಮೆ ಮಾಡಿಕೊಂಡು ಇದಕ್ಕೆ ಪರಿಹಾರ ಸೂಚಿಸುವಂತೆ ಕೇಳಿಕೊಂಡಾಗ ಗೌತಮ ಮಹರ್ಷಿಗಳು ಕೋಪವನ್ನು ಕಡಿಮೆ ಮಾಡಿ ಅಹಲ್ಯೆಯು ಮುಂದೆ ಒಂದು ದಿನ ಶ್ರೀರಾಮಚಂದ್ರ ಪ್ರಭುವಿನ ಪಾದ ಸ್ಪರ್ಶದಿಂದ ಅವಳು ಶಾಪದಿಂದ ವಿಮೋಚನೆಯಾಗುತ್ತಾಳೆ ಎಂದು ಹೇಳಿದರು. ಮತ್ತು ಇಂದ್ರದೇವನ ಮೈಮೇಲೆ ಸಾವಿರ ಯೋನಿಗಳ ಬದಲಾಗಿ ಸಾವಿರ ಕಣ್ಣುಗಳು ಮೂಡಲಿ ಎಂದು ಶಾಪವನ್ನಿತ್ತರು. ನಿಂದ ಇಂದ್ರದೇವನನ್ನು ಸಹಸ್ರಾಕ್ಷ ಎಂದು ಕರೆಯುವರು. ಆದರೆ ಇಲ್ಲಿ ನಿಜವಾದ ಶಾಪದಿಂದ ನರಳಿದವಳೆಂದರೆ ಅಹಲ್ಯೆ. ಅಹಲ್ಯೆ ಮಹರ್ಷಿ ಗೌತಮರ ಶಾಪದಿಂದ ಶಿಲೆಯಾಗಿದ್ದಳು.
ಆದರೆ ಅದು ಕಲ್ಲಿನ ರೂಪವಲ್ಲ, ಅರ್ಥಾತ್ ಮನಸ್ಸು, ಭಾವನೆ, ಅರಿವು ಎಲ್ಲವೂ ಉಳಿದಿದ್ದವು ಎಂಬುದಾಗಿ ಕೆಲವು ಪುರಾಣಗಳು ಸೂಚಿಸುತ್ತವೆ. ಆ ಶಿಲಾರೂಪದಲ್ಲಿದ್ದಾಗ ಅಹಲ್ಯೆ ಕಾಲದ ಪ್ರವಾಹವನ್ನು ತಾನೂ ಅನುಭವಿಸುತ್ತಿದ್ದಳು. ಹೊರಗಿನಿಂದ ನೋಡಿದರೆ ಕಲ್ಲು, ಆದರೆ ಆ ಒಳಗಿನ ಆತ್ಮ ಇಂದಿಗೂ ತಾನು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪದಲ್ಲಿ ದಹಿಸುತ್ತಿತ್ತು.
ಅಹಲ್ಯೆಯು
ನಾನು ತಪಸ್ವಿಯಾದ ಮಹರ್ಷಿಗೆ ಪತ್ನಿಯಾಗಿ ಜನಿಸಿದ್ದೆ, ಅವನ ನಂಬಿಕೆಗೆ ಧಕ್ಕೆ ತಂದೆ, ಇದು ನನ್ನ ನಿಜವಾದ ಅಪರಾಧ ಎಂಬ ಕೊರಗಿನಲ್ಲಿ ಕ್ಷಣ ಕ್ಷಣವೂ ನರಳುತ್ತಿದ್ದಳು. ಅಯ್ಯೋ, ನಾನು ಏಕೆ ಇಂತಹ ಸ್ಥಿತಿಗೆ ಬಿದ್ದೆ, ನನ್ನ ಹೆಸರು ಶಾಪಿತ ಹೆಸರಾಗಿದೆ, ನನ್ನಿಂದ ಜನರಿಗೆ ಏನು ಪಾಠ ಸಿಗುತ್ತಿದೆ ಎಂದು ನರಳಿದಳು. ಅವಳು ಶಿಲೆಯಾದರೂ ಅವಳ ಆತ್ಮ ಜೀವಂತವಾಗಿತ್ತು. ಈ ಸ್ಥಿತಿಯನ್ನು ತಾನು ಬದಲಾಯಿಸಿಕೊಳ್ಳಲಾಗದ ಅನಾಯಾಸ ಸ್ಥಿತಿ. ಮಾತನಾಡಲಾಗದು, ತಪಸ್ಸು ಮಾಡಲಾಗದು, ನನಗೆ ಶರಣು ಬಂದವರನ್ನು ಕಾಣಲಾಗದು. ಈ ವೈಕಲ್ಯವೇ ಅವಳಿಗೆ ಎತ್ತರದ ಪೀಡೆಯಾಗಿ ಪರಿಣಮಿಸಿತ್ತು. ಮತ್ತು ಅಹಲ್ಯೆಗೆ ಗೊತ್ತಿತ್ತು, ರಾಮನ ಸ್ಪರ್ಶದವರೆಗೆ ಈ ಸ್ಥಿತಿ ಮುಂದುವರಿಯುತ್ತದೆ. ಆದರೆ ಆ ಕ್ಷಣ ಯಾವಾಗ ಬರುವುದು ಎಂಬುದು ಗೊತ್ತಿಲ್ಲದೆ ನಿರೀಕ್ಷೆಯಲ್ಲಿ ತಳಮಳಗೊಂಡಳು. ಯಾವ ಕ್ಷಣದಲ್ಲಿ ರಾಮನ ಅಂಗಸ್ಪರ್ಶದಿಂದ ನಾನು ಪುನರ್ಜೀವನ ಪಡೆಯುವುದೋ ಆ ನನ್ನ ಕ್ಷಣವೇ ನನ್ನ ಮೋಕ್ಷ ಎಂಬ ಭಾವನೆಯೊಂದಿಗೆ ತಾಳ್ಮೆಯಿಂದ ಕಾಲ ಕಳೆಯುತ್ತಿದ್ದಳು. ಅಹಲ್ಯೆಯ ಕಾಯುವಿಕೆಯ ಪರಿಣಾಮವಾಗಿ ಶ್ರೀರಾಮಚಂದ್ರ ಪ್ರಭುಗಳು ವಿಶ್ವಾಮಿತ್ರರ ಜೊತೆ ಅರಣ್ಯ ಮಾರ್ಗವಾಗಿ ಪ್ರಯಾಣಿಸುತ್ತಿದ್ದಾಗ ಅವರು ಅಹಲ್ಯೆಯ ಶಿಲೆಯ ಪಕ್ಕವಾಗಿ ಹಾದು ಹೋಗುತ್ತಾರೆ. ರಾಮನ ಪಾದ ಸ್ಪರ್ಶದಿಂದ ಅಹಲ್ಯೆ ಮತ್ತೆ ಮಾನವ ರೂಪ ಪಡೆದಳು. ತನ್ನ ಶಾಪದಿಂದ ಮುಕ್ತಳಾದಳು. ತಾನು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟಳು ಮತ್ತು ಪವಿತ್ರ ಜೀವನದತ್ತ ಮತ್ತೆ ಹಿಂದಿರುಗಿದಳು. ಅಹಲ್ಯೆಯ ಶಿಲಾರೂಪದ ಹಿಂದಿನ ಆಂತರಿಕ ಯಾತನೆ ಈ ಕಥೆಯ ಹೃದಯವಾಗಿದೆ. ಇದು ಮಾನವ ತಪ್ಪುಗಳಿಗೆ ಪಶ್ಚಾತ್ತಾಪ, ತಿದ್ದಿದರೆ ತರುವ ಮುಕ್ತಿ ಮತ್ತು ಧೈರ್ಯದಿಂದ ಪಾಪಕ್ಷಮೆಯ ದಾರಿಯಲ್ಲಿ ನಡೆವ ಅಗತ್ಯತೆಯ ಪಾಠವನ್ನು ಸಾರುತ್ತದೆ.
ಇದೇ ನಮ್ಮೀ ಅಹಲ್ಯೆಯ ಗೋಳಿನ ಕಥೆ ಮತ್ತು ವ್ಯಥೆ.